ಹಿಂದೆ ಬಡವರು ಕೂಲಿ ಸಿಗದ ಕಾಲದಾಗೆ ಈ ಜೋಳದ ಹಣ್ಣು ಬಡ್ಕೊಂಡು ಗಾಳಿಗೆ ತೂರಿ ಮಕ್ಕಳು ಮಣ್ಮಕ್ಕಳೆಲ್ಲ ಇದ್ರಾಗೆ ಜೀವನ ಸಾಗಿಸಿರೋ ಒಂದು ಉದಾಹರಣೆಗಳು ಕೂಡ ಇನ್ನಿತ್ತೀಚೆಗೆ ನಡೆದಿದ್ದಾವೆ. ಈಗ ಆರ್ಥಿಕವಾಗಿ ಸಬಲರಾದ ಮೇಲೆ ಜೋಳದ ಹಣ್ಣು, ಊಲಿ ಹಣ್ಣು, ಈ ಕವಳೆ ಹಣ್ಣು ಕೈ ಬಿಟ್ಟಾರೆ. ಹಿಂದೆ ಎಷ್ಟೋ ಜನ ಜೀವನ ಮಾಡಿಸೈತಿ ಈ ಜೋಳದ ಹಣ್ಣು. ಮನೆಯಾಗ ಬೆಡ್ಶೀಟ್ ತಂದು ಕೆಳಗೆ ಹಾಸಿ ಮೇಲೆ ಒಂದು ಕೋಲು ತಗೊಂಡು ಬಡಿದ್ಬಿಟ್ರೆ ಎಲ್ಲ ಉದುರಿಬಿಟ್ಟು ಆ ಬೆಡ್ಶೀಟೇ ಕ ಉದುರೋವು.
ಹ್ಞೂ
ಅದ್ರ ಜೊತೆಗೆ ಅದು ಸೊಪ್ಪು ಉದುರೋವಲ್ಲ, ಅದನ್ನ ಗಾಳಿಗೆ ತೂರೋದು.
ಹ್ಞೂ
ಗಾಳಿಗೆ ತೂರಿಬಿಟ್ರೆ ಸೊಪ್ಪು ಹೋಗುತ್ತೆ.
ಹ್ಞೂ
ಸೊಪ್ಪು ಹೋದ್ಮೇಲೆ ಅವನ್ನ ತಿಂಬೋದು. ಹಾಗೆ.
ಅಡುಗೆ ಏನು ಮಾಡಲ್ಲ ಅದರಿಂದ?
ಏನಿಲ್ಲ, ಅಡುಗೆ ಪಡಿಗೆ ಏನಿಲ್ಲ, ಅವನ್ನೇ ತಿನ್ಬೋದು.
ಕಹಿ ಅನ್ನಿಸ್ತಿರ್ಲಿಲ್ಲ ಅವು?
ಹಾಂ, ಕಹಿ ಅನ್ಸಲ್ಲ, ಚೆನ್ನಾಗಿರುತ್ತೆ.
ಹಾಂ ಹಾಂ
ಸ್ವಲ್ಪ ಬೀಜ ಜಾಸ್ತಿ ಇರುತ್ತೆ, ಆದ್ರೂ ಕಹಿ ಅನ್ಸಲ್ಲ, ಸಿಹಿ ಇರುತ್ತೆ, ತಿಂತಾರೆ.
ಹ್ಞೂ.
ಹಿಂದೆ ಕೆಲಸ ಸಿಗದ ಕಾಲದಾಗೆ ಸಾವ್ಕಾರ್ರು ಕೆಲ್ಸಕ್ಕೆ ಕರೆದ್ರೆ ಮಾತ್ರ ಜೀವನ ನಡೆಯೋದು. ಕೆಲಸಕ್ಕೆ ಸಾವ್ಕಾರ್ರು ಕರೀಲಿಲ್ಲ ಅಂದರೆ ಅವತ್ತಿನ ಜೀವನಕ್ಕೆ ಜೋಳದ ಹಣ್ಣೇ ಆಧಾರ. ಅವತ್ತು ಜೋಳದ ಹಣ್ಣು ತಿಂದೇ ಜೀವನ ಸಾಗಿಸ್ಯಾರೆ ಭಾಳ ಬಡವರೆಲ್ಲ. ಅದೇನೆ ಕೆಲಸ ಸಿಕ್ಕರೆ ಮಾತ್ರ ಅವತ್ತು ಊಟ, ಕೆಲಸ ಸಿಗಲಿಲ್ಲ ಅಂದರೆ ಜೋಳದ ಹಣ್ಣೇ ಅವತ್ತಿನ ಜೀವನದ ಆಧಾರ. ಮಕ್ಕಳು ಮನ್ಮ ಮನೆಮಕ್ಕಳಿಗೆಲ್ಲ ಜೋಳದ ಹಣ್ಣೇ. ಹೋಗಿ ಹಿರಿಯರು ಹೋಗಿ ಅವನ್ನ ಜೋಳದ ಹಣ್ಣು ಬಡ್ಕೊಂಬಂದು ತೂರಿ ಮಕ್ಕಳಿಗೂ ಅವರಿಗೆಲ್ಲ ತಿಂದು ಅವತ್ತು ಮನೆಗೋದು. ಏನಾದ್ರು ಸಾವ್ಕಾರ್ರು ಕೆಲಸ ಕೊಟ್ಟರು ಅಂದರೆ ಅವತ್ತಿನ ಅವತ್ತಿಗೆ ಊಟ. ಅವರು ಕೆಲಸ ಕೊಡಲಿಲ್ಲ ಅಂದರೆ ಜೋಳದ ಹಣ್ಣು, ಕವಳೆ ಹಣ್ಣು ಇವೆರಡು ಆಧಾರ.
ನಿಮ್ಗೆ ಅನುಭವ ಐತೆ ಅದ್ರದ್ದು?
ಹೌದೌದು, ನಾವೂ ಆಲೆ ಸೊಪ್ಪು ಸೊಪ್ಪು ಜೋಳದ ಹಣ್ಣು ಇವು.
ಹ್ಞೂ ಹ್ಞೂ
ಆಲೆ ಆಲೆ ಸೊಪ್ಪು ಅಂತ ಬರೋದು, ಅದ್ನ ತಂದು ಬೇಯ್ಸೋದು, ಉಪ್ಪಾಕಿ ಅದ್ನ ತಿನ್ಬೋದು.
ಹ್ಞೂ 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 ಹ್ಞೂ.